ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮನೆ ಗೃಹ ಪ್ರವೇಶದ ರಾತ್ರಿ ಪೂಜೆಗಳು ಮತ್ತು ಬೆಳಗ್ಗೆ ಪೂಜೆಗಳೆಲ್ಲ ಕಂಪ್ಲೀಟ್ ಆದಮೇಲೆ ಹಾಗೆ ಒಂದಿಷ್ಟು ಕ್ಲಿಪ್ಪಿಂಗ್ಸನ್ನು ಮಾಡ್ಕೊಂಡಿದ್ದೀನಿ. ಹಾಗೆ ನಮ್ಮನೆ ಗೃಹ ಪ್ರವೇಶಕ್ಕೆ ಪದ್ಮಕ್ಕ ಮತ್ತು ಅವರ ಹಸ್ಬೆಂಡ್ ಬಂದಿದ್ದರು. ನನಗೆ ತುಂಬಾ ಖುಷಿಯಾಯಿತು. ಈ ಎಲ್ಲ ಕ್ಲಿಪ್ಪಿಂಗ್ಸನ್ನು ಇವತ್ತಿನ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಬೆಳಗ್ಗೆ ಪೂಜೆಗಳೆಲ್ಲ ಕಂಪ್ಲೀಟ್ ಆದಮೇಲೆ ಪುರೋಹಿತರು ಹೋದ್ಮೇಲೆ ನಾನೀಗ ದೇವ್ರ ಮನೆಯನ್ನು ವಿಡಿಯೋ ಮಾಡ್ತಾ ಇದ್ದೀನಿ. ನನಗೆ ಇದೊಂದು ಕನಸಿತ್ತು, ದೇವ್ರ ಮನೆ ಮಾಡಿಸ್ಕೊಳ್ಬೇಕು, ದೇವ್ರ ಮನೆ ಒಳಗಡೆ ಪೂಜೆ ಮಾಡಬೇಕು ಅಂತ ಇದೊಂದು ದೊಡ್ಡ ಕನಸಿತ್ತು. ನಮ್ಮಮ್ಮ ಮನೆಯಲ್ಲಿದ್ದಾಗ ಆವಾಗಲೂ ನನಗೆ ದೇವ್ರ ಮನೆ ಇರಬೇಕು ನಮ್ಮ ಮನೆಯಲ್ಲಿ ಅನ್ನೋ ಒಂದು ಕನಸಿತ್ತು. ಆದರೆ ನನ್ನ ಮದುವೆ ಟೈಮಲ್ಲಿ ಮನೆಯನ್ನು ಆಲ್ಟ್ರೇಷನ್ ಮಾಡಿ ದೇವ್ರ ಮನೆ ಮಾಡಿಸ್ಕೊಂಡಿದ್ದು. ಅಲ್ಲಿ ನಾನು ದೇವ್ರ ಮನೆಯಲ್ಲಿ ಪೂಜೆಯನ್ನು ಸರಿಯಾಗಿ ಮಾಡಲೇ ಇಲ್ಲ. ಅದಾದಮೇಲೆ ಮದುವೆ ಆಗಿ ಬಂದಮೇಲೆ ಇಲ್ಲೂ ಅಷ್ಟೇ ದೇವ್ರ ಮನೆ ಇರಲಿಲ್ಲ. ಇವಾಗ ಆ ಆಸೆ ನನಗೆ ನೆರವೇರ್ತು ಅಂತಂದ್ಬಿಟ್ಟು ತುಂಬ ಅಂದರೆ ತುಂಬಾ ಖುಷಿ ಆಗ್ತಾ ಇದೆ. ನೆಕ್ಸ್ಟ್ ಈಗ ನನ್ನ ತಮ್ಮ ನನಗೆ ಕಾಲ್ ಮಾಡಿದ್ದ, ಈ ರೀತಿಯಾಗಿ ಶಾಮಿಯಾನ ಎಲ್ಲ ಫಿಕ್ಸ್ ಆಗಿದೆ, ಇನ್ನೂ ಅಡುಗೆಗಳು ಬರೋದು ಬಾಕಿ ಅಷ್ಟೇ ಅಂತಂದ್ಬಿಟ್ಟು ಕಾಲ್ ಮಾಡಿದ್ದ. ಯಾವ ರೀತಿಯಾಗಿ ಫಿಕ್ಸ್ ಮಾಡಿದ್ದಾರೆ ಅಂತಂದ್ಬಿಟ್ಟು ಹಾಗೆ ಕೆಳಗಡೆ ಬಂದೆ. ಬಂದು ನೋಡಿದ್ರೆ ಈ ರೀತಿಯಾಗಿ ಕಾರ್ ಪಾರ್ಕಿಂಗಲ್ಲಿ ಎಲ್ಲ ಸೆಟ್ ಮಾಡಿದ್ದಾರೆ. ಇದು ಬಂದು ನಮ್ದಲ್ಲ ಕಾರ್ ಪಾರ್ಕಿಂಗು, ಬೇರೆಯವ್ರದ್ದು. ನಾವು ಎಲ್ಲರೂ ಈ ಬಿಲ್ಡಿಂಗಲ್ಲಿ ಯಾರೇ ಗೃಹ ಪ್ರವೇಶ ಮಾಡಿಸ್ಕೊಂಡ್ರು ಸಹಿತ ಇಲ್ಲಿ ಊಟಗಳಿಗೆಲ್ಲ ಇಲ್ಲೇ ಅರೇಂಜ್ ಮಾಡ್ತಾರೆ. ನಮ್ಮದು ಬಂದು ಆ ಗೇಟ್ ಪಕ್ಕದಲ್ಲೇ ಇದೆ ಕಾರ್ ಪಾರ್ಕಿಂಗು. ಇನ್ನೊಂದೇನು ಅಂತಂದರೆ, ನಾವು ಊಟಗಳಿಗೆ ಕ್ಯಾಟ್ರಿಂಗ್ ಅವ್ರಿಗೆ ಕೊಟ್ಟಿದ್ವಿ, ಅವರೆಲ್ಲ ತಗೊಂಬಂದು ಬಡಿಸ್ತಾ ಇದ್ರು. ನಾನು ಅವಾಗ ಒಂದು ಕ್ಲಿಪ್ಪಿಂಗ್ ಸಹ ಮಾಡಿಕೊಂಡೇ ಇಲ್ಲ. ಪದ್ಮಕ್ಕ ಅವರು ಬರೋವರೆಗೂ ನನ್ನ ಕೈಯಲ್ಲೇ ಫೋನ್ ಇತ್ತು. ಯಾಕಂದರೆ ಅವ್ರು ಕಾಲ್ ಮಾಡ್ತಾರೆ, ಅವ್ರಿಗೆ ಅಡ್ರೆಸ್ ಹೇಳಬೇಕಾಗುತ್ತೆ ಅಂತ ನನ್ನ ಕೈಯಲ್ಲೇ ಫೋನ್ ಇತ್ತು. ಅವ್ರು ಬಂದಿದ್ದಾದ್ಮೇಲೆ ನನ್ನ ಕೈಯಲ್ಲಿ ಫೋನೇ ಇರಲಿಲ್ಲ. ನನ್ನ ಹಸ್ಬೆಂಡ್ ಕೈಗೆ ಕೊಟ್ಬಿಟ್ಟೆ. ಮತ್ತು ಅಲ್ಲಿಡೋದು ಇಲ್ಲಿಡೋದು ಮರ್ತೋಗೋದು ಯಾಕೆ ಬಂತು ಅಂದ್ಬಿಟ್ಟು ಅವ್ರ ಕೈಯಲ್ಲಿ ಕೊಟ್ಬಿಟ್ಟೆ. ಅವ್ರು ಹೋಗೋವರೆಗೂ ನನ್ನ ಕೈಯಲ್ಲಿ ಫೋನೇ ಇರಲಿಲ್ಲ. ಆಮೇಲೆ ಅದೊಂದು ಕೆಲಸ ಇದೊಂದು ಕೆಲಸ ಅಂತ ಬ್ಯುಸಿ ಆಗಿಬಿಟ್ಟೆ. ನೆಕ್ಸ್ಟ್ ಆಮೇಲೆ ಬಂದು ನಾನು ಏನೇನು ಅಡುಗೆಗಳನ್ನು ಮಾಡಿಸಿದ್ವಿ ಅಂತಂದ್ಬಿಟ್ಟು ಒಂದು ವೀಡಿಯೋ ಕ್ಲಿಪ್ಪಿಂಗ್ ಸಹ ಮಾಡಿಕೊಂಡೇ ಇಲ್ಲ. ಅದೊಂದು ಮಿಸ್ ಆಗೋಯ್ತು. ನನ್ನ ತಮ್ಮಗೆ ಹೇಳಿದರೆ ಅವನಾದರೂ ಒಂದು ಕ್ಲಿಪ್ಪಿಂಗ್ಸನ್ನು ಮಾಡಿಕೊಡೋಣ, ಆದರೆ ಅವನಿಗೂ ನಾನು ಹೇಳಲೇ ಇಲ್ಲ, ಅಷ್ಟು ಮರ್ತೋಗಿದ್ದೀನಿ ನಾನು. ನಾವು ತುಂಬ ಜನನ ಯಾರನ್ನೂ ಕರೆದಿಲ್ಲ, ಒಂದು 50 ಮೆಂಬರ್ಸ್ನ ಕರೆದಿದ್ದೀವಿ ಅಷ್ಟೇ. ಯಾಕಂದರೆ ಇದೊಂದು ಅಪಾರ್ಟ್ಮೆಂಟು, ಮತ್ತು ನಾವು ಫ್ಲಾಟ್ ತೊಗೊಳೋದಕ್ಕೆಲ್ಲ ತುಂಬ ದೊಡ್ಡ ಅಮೌಂಟ್ ಆಯಿತು. ಹಾಗಾಗಿ ಸ್ವಲ್ಪ ಸಿಂಪಲ್ಲಾಗೇ ಮಾಡೋಣ, ನೆಕ್ಸ್ಟು ಫಂಕ್ಷನ್ಸ್ ಇರುತ್ತಲ್ವ, ಅದನ್ನು ಬೇಕಾಗಿದ್ರೆ ಎಲ್ಲಾದರೂ ಚೌಟ್ರಿಯಲ್ಲಿ ಇಟ್ಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ತುಂಬ ಕಡಿಮೆ ಜನನೇ ನಾವು ಇನ್ವೈಟ್ ಮಾಡಿದ್ವಿ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮನೆ ಗೃಹ ಪ್ರವೇಶಕ್ಕೆ ಪದ್ಮಕ್ಕ ಮತ್ತು ಅಣ್ಣ ಅವರು ಬಂದಿದ್ದಾರೆ. ನಾನು ಕಾಲ್ ಮಾಡಿ ಗೃಹ ಪ್ರವೇಶಕ್ಕೆ ಬನ್ನಿ ಅಕ್ಕ ಅಂತ ಹೇಳಿದಾಗ ಬರ್ತೀನಿ ಮಂಜು ಅಂತ ಹೇಳಿದರು. ನಾನು ಅಂದ್ಕೊಂಡಿದ್ದೆ ಸುಮ್ಮನೆ ಹೇಳ್ತಾ ಇದ್ದಾರೆ ಬರೋಲ್ಲ ಬಿಡು ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಅವರು ಹಿಂದಿನ ದಿನ ಬಂದೇ ಬರ್ತೀನಿ ಅಂತ ಹೇಳಿದ್ರು. ನನಗೆ ತುಂಬ ಅಂದರೆ ತುಂಬಾ ಖುಷಿಯಾಗಿತ್ತು. ನಾನು ಅವ್ರು ಬರೋದಕ್ಕೋಸ್ಕರ ಕಾಯ್ತಾ ಇದ್ದೆ, ಅವ್ರ ದಾರಿನೇ ಎದುರು ನೋಡ್ತಾ ಇದ್ದೆ, ಯಾವಾಗ ಬರ್ತಾರೆ ಅಕ್ಕ, ಯಾವಾಗ ಬರ್ತಾರೆ ಅಕ್ಕ ಅಂತಂದ್ಬಿಟ್ಟು. ಅದಾದಮೇಲೆ ನನ್ನ ತಮ್ಮನೂ ಅಷ್ಟೇ, ಪದ್ಮಕ್ಕ ಬಂದ್ರ ಪದ್ಮಕ್ಕ ಬಂದ್ರ ಕಾಲ್ ಮಾಡು, ಎಲ್ಲಿದ್ದಾರೆ ಏನು ಅಂತ ಕೇಳು ಅಂತ ಹೇಳ್ತಾ ಇದ್ದ. ಆಮೇಲೆ ನಾನು ಆ ಅಕ್ಕಗೆ ಕಾಲ್ ಮಾಡಿದೆ, ಈ ರೀತಿಯಾಗಿ ಈಗ ಬಿಡ್ತಾ ಇದ್ದೀವಿ ಮಂಜು ಅಂತ ಹೇಳಿದ್ರು. ಸರಿ ಬೇಗ ಬನ್ನಿ ಅಕ್ಕ, ಕಾಯ್ತಾ ಇರ್ತೀನಿ ಅಂತ ಹೇಳಿದೆ.
ಈ ವಿಡಿಯೋ ಕ್ಲಿಪ್ಪಿಂಗ್ಸ್ನೆಲ್ಲ ನೀವು ಪದ್ಮಕ್ಕ ಅವರ ವಿಡಿಯೋದಲ್ಲಿ ನೋಡಿರ್ಬೋದು. ಆದರೆ ನಮಗೆ ವಿಡಿಯೋಸ್ ಮಾಡಿಕೊಡೋದಕ್ಕೆ ಯಾರೂ ಇರಲಿಲ್ಲ. ಅವ್ರ ವಿಡಿಯೋದಲ್ಲಿ ರಾ ವಾಯ್ಸಲ್ಲಿ ನೀವು ವಿಡಿಯೋಸನ್ನು ನೋಡಿರ್ತೀರಾ. ಈ ವಿಡಿಯೋದಲ್ಲಿ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನಮ್ಮಿಬ್ಬರದು ಹಿಂದಿನ ಜನ್ಮದ್ದು ಏನು ಋಣಾನುಬಂಧ ಇತ್ತೋ ಏನು ನನಗೆ ಗೊತ್ತಿಲ್ಲ. ಈ ಜನ್ಮದಲ್ಲಿ ದೇವರು ನಮ್ಮನ್ನು ಪರಿಚಯ ಮಾಡಿಸಿ ಒಂದು ಮಾಡಿದ್ದಾರೆ. ನಿಜವಾಗ್ಲೂ ಹೇಳ್ಬೇಕು ಅಂತಂದರೆ ನನ್ನ ಒಡ ಹುಟ್ಟಿದ ಅಕ್ಕ ಇದ್ದರೂ ಸಹಿತ ಇಷ್ಟೊಂದು ಎಲ್ಪ್ ಮಾಡ್ತಾ ಇದ್ರೋ ಏನೋ ನನಗೆ ಗೊತ್ತಿಲ್ಲ, ಅಷ್ಟೊಂದು ಎಲ್ಪ್ ಮಾಡ್ತಾ ಇರ್ತಾರೆ. ಹಾಗೆ ನಾವಿಬ್ಬರು ಡೈಲಿ ಒನ್ ಟೈಮ್ ಆದರೂ ಮಾತಾಡೇ ಮಾತಾಡ್ತಾ ಇರ್ತೀವಿ. ಆಯಕ್ಕನಿಗೇನಾದರೂ ನೋವಿತ್ತು ಅಂತಂದರೆ ನನ್ನ ಜೊತೆ ಶೇರ್ ಮಾಡ್ಕೊಳ್ತಾ ಇರ್ತಾರೆ, ನನಗೇನಾದರೂ ನೋವಿತ್ತು ಅಂತಂದರೆ ಆಯಕ್ಕನ ಹತ್ರ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಈ ರೀತಿಯಾಗಿ ನಾನು ಶೇರ್ ಮಾಡ್ಕೊಳ್ತಾ ಇರಬೇಕಾದ್ರೆ ನಮ್ಮದು ಮನೆ ವಿಚಾರ ಬಂತು. ನಾವು ಲೀಸ್ ಮನೆಯಲ್ಲಿದ್ದಾಗ ಲೀಸ್ ಟೈಮ್ ಅನ್ನೋದು ಕಂಪ್ಲೀಟ್ ಆಗ್ತಾ ಬರ್ತಾಯಿತ್ತು. ಆವಾಗ ಓನರ್ ಬೇರೆ ನಮಗೆ ಮನೆ ಖಾಲಿ ಮಾಡಿ, ಇಲ್ಲಾಂದರೆ 35,000 ರೆಂಟ್ ಕೊಡಿ ಅಂತೆಲ್ಲ ಕೇಳ್ತಾಯಿದ್ರು. ಆವಾಗ ನಾನು ಬೇಜಾರು ಮಾಡಿಕೊಂಡು ಆಯಕ್ಕನಿಗೆ ಹೇಳಿದಾಗ, ಏನೋ ಒಂದು ಸ್ವಲ್ಪ ಅಮೌಂಟನ್ನು ಹೊಂದಿಸಿ ಒಂದು ಫ್ಲ್ಯಾಟನ್ನು ತೊಗೊಂಬಿಡಿ ಮಂಜು ಅಂತಂದ್ಬಿಟ್ಟು ಆವಾಗ ಅಕ್ಕ ನಮಗೆ ಹೇಳಿದರು. ಆಗ ನಾನು ಹೇಳಿದ್ದೆ, ಅಯ್ಯೋ ಸುಮ್ಮನೆ ರೀ ಅಕ್ಕ, ಅಷ್ಟೊಂದು ಅಮೌಂಟು ನಮ್ಮ ಹತ್ರ ಎಲ್ಲಿದೆ ಅಂತ ಹೇಳಿದ್ದೆ. ಅದೇನೋ ಗೊತ್ತಿಲ್ಲ, ದೇವರನ್ನು ನಂಬಿದ್ರೆ ಯಾವುದೋ ಒಂದು ರೀತಿಯಲ್ಲಿ ನಮ್ಗೆ ಅನುಕೂಲ ಮಾಡಿಕೊಡ್ತಾನೆ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ. ಆಮೇಲೆ ನಾವು ಒಂದು ಸ್ವಂತ ಫ್ಲ್ಯಾಟನ್ನು ತೊಗೊಂಡ್ವಿ. ಅದಾದಮೇಲೆ ಈ ಫ್ಲ್ಯಾಟದು ಡಾಕ್ಯುಮೆಂಟ್ಸ್ ಎಲ್ಲ ಓನರ್ ನಮಗೆ ಕೊಟ್ಟು, ನೀವಿನ್ನು ಲಾಯರ್ ಹತ್ರ ವೆರಿಫಿಕೇಷನ್ ಮಾಡಿಸ್ಕೊಂಡು ಅದಾದಮೇಲೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ರಿ ಅಂತ ಹೇಳಿದರು. ನಾವು ಲಾಯರ್ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ವೆರಿಫಿಕೇಷನ್ ಮಾಡಿಸ್ಕೊಳ್ತಾ ಇದ್ವಿ. ಆ ಟೈಮಲ್ಲಿ ಪದ್ಮಕ್ಕ ಅವರು ಅಣ್ಣವ್ರಿಗೆ ಹೇಳಿದ್ರಂತೆ, ಈ ರೀತಿಯಾಗಿ ಮಂಜು ಅವರು TC ಪಾಳ್ಯ ಕಡೆ ಒಂದು ಫ್ಲ್ಯಾಟನ್ನು ತೊಗೊಂಡಿದ್ದಾರೆ ಅಂತಂದ್ಬಿಟ್ಟು. ಆಗ ಅಣ್ಣ, ಹೌದಾ, ಆಗಿದ್ರೆ ಆವಲಹಳ್ಳಿಯಲ್ಲಿ ನನ್ನ ಫ್ರೆಂಡೇ ಸಬ್ ರಿಜಿಸ್ಟರ್ ಆಫೀಸರ್ ಇರೋದು, ಏನಾದರೂ ಹೆಲ್ಪ್ ಬೇಕಿದ್ರೆ ಕೇಳು ಅಂತ ಹೇಳು ಅಂತ ಹೇಳಿದ್ರಂತೆ. ಆಯಕ್ಕ ನನಗೆ ಕಾಲ್ ಮಾಡಿ ಹೇಳಿದ್ರು, ಏನಾದರೂ ಹೆಲ್ಪ್ ಬೇಕಾ ಮಂಜು ಅಂತಂದ್ಬಿಟ್ಟು. ಬೇಡ ಬಿಡಿ ಅಕ್ಕ ಅಂತಂದೆ. ಏ ಪರವಾಗಿಲ್ಲ ಕೇಳಮ್ಮ, ಏನು ನಾಚಿಕೆ ಪಟ್ಕೋಬೇಡ, ಮುಜುಗರ ಏನು ಪಟ್ಕೋಬೇಡ, ಕೇಳು ಅಂತಂದರು. ಸರಿ ಏನು ಹೇಳಿ ಅಕ್ಕ ಅಂತಂದಿದ್ದಕ್ಕೆ, ಈ ರೀತಿಯಾಗಿ ನೀವು ಆವಲಹಳ್ಳಿಯಲ್ಲೇ ರಿಜಿಸ್ಟ್ರೇಷನ್ ಇಟ್ಕೊಳ್ರಿ, ನಾವು ಅವ್ರಿಗೆ ಹೇಳ್ತೀವಿ, ನಿಮಗೆ ಚೆನ್ನಾಗಿ ರಿಜಿಸ್ಟ್ರೇಷನ್ ಎಲ್ಲ ಮಾಡಿಕೊಡ್ತಾರೆ ಅಂತ ಹೇಳಿದ್ರು. ಸರಿ ಆಯ್ತಕ್ಕ ಅಂತಂದ್ಬಿಟ್ಟು ನಮ್ಮದು ಬಂದು KR ಪುರಮಲ್ಲಿ ರಿಜಿಸ್ಟ್ರೇಷನ್ ಇದ್ದಿದ್ದು, ಅವರು ಹೇಳಿದ್ರು ಅಂತಂದ್ಬಿಟ್ಟು ನಾವು ಆವಲಹಳ್ಳಿಯಲ್ಲಿ ಇಟ್ಕೊಂಡ್ವಿ. ಅಂದರೆ ನಮಗೆ ರಿಜಿಸ್ಟ್ರೇಷನ್ ಬಂದು KR ಪುರಮಲ್ಲೂ ಇಟ್ಕೊಳ್ಬೋದಾಗಿತ್ತು, ಆವಲಹಳ್ಳಿಯಲ್ಲೂ ಇಟ್ಕೊಳ್ಬೋದಾಗಿತ್ತು. ಅಣ್ಣವ್ರು ಹೇಳಿದ್ರು ಅಂತಂದ್ಬಿಟ್ಟು ನಾವು ಆವಲಹಳ್ಳಿಯಲ್ಲಿ ಇಟ್ಕೊಂಡ್ವಿ. ಅಲ್ಲಂತೂ ರಿಜಿಸ್ಟ್ರೇಷನ್ ದಿನ ಆ ಸಬ್ ರಿಜಿಸ್ಟರ್ ಆಫೀಸರ್ ಇದ್ದಾರಲ್ವ, ಈ ರೀತಿಯಾಗಿ ನಾವು ನಾಗಭೂಷಣ್ ಅಣ್ಣ ಅವರು ಕಳಿಸ್ಕೊಟ್ಟಿರೋದು ಅಂತ ಹೇಳಿದ್ದಕ್ಕೆ ತುಂಬ ಅಂದರೆ ತುಂಬಾ ಅವರು ಮರ್ಯಾದೆ ಕೊಟ್ಟು ನಮಗೆ ರಿಜಿಸ್ಟ್ರೇಷನ್ ಕೆಲಸವನ್ನು ಬೇಗ ಮುಗಿಸ್ಕೊಟ್ರು. ಅದಕ್ಕೆ ನೀವಿಲ್ಲಿ ಕೇಳಿಸ್ಕೊಳ್ಬೋದು, ನಮ್ಮಮ್ಮ ಅದೇ ಮಾತನ್ನ ಹೇಳ್ತಾ ಇದ್ದಾರೆ ಇಲ್ಲಿ.
ಅಷ್ಟು ಮಾತ್ರ ಸಹಾಯ ಮಾಡಿಕೊಟ್ರಲ್ಲ.
ಬೇಗ ಪಾಪು ಕೊಡಿ ಅಂತ ಕೇಕ್ ಕೊಡು.
ಅಲ್ಲ, ನಿಮ್ಮ ಆಶೀರ್ವಾದ ಅಷ್ಟು ಸಪೋರ್ಟ್ ಮಾಡ್ತಾರಲ್ಲ, ನಮ್ಗೆ ಅಷ್ಟು ತುಂಬ ಸಂತೋಷ ಆಯಿತು.
ನಮಸ್ತೆ.
ಈಗ ಇಲ್ಲಿ ನೋಡ್ತಾ ಇರ್ಬೋದು, ಪದ್ಮಕ್ಕ ಅವರು ಹೊರಡ್ತಾ ಇದ್ದಾರೆ. ತುಂಬ ಹೊತ್ತೇನೋ ಅವರು ಇರಲಿಲ್ಲ, ಬಂದಿದ್ದು ಮನೆಯೆಲ್ಲ ನೋಡಿದ್ದು, ದೇವ್ರಿಗೆ ಅಕ್ಷತೆ ಕಾಳನ್ನು ಹಾಕಿ ನಮಸ್ಕಾರ ಮಾಡ್ಕೊಂಡಿದ್ದು, ಅರ್ಶಿನ ಕುಂಕುಮ ಇಟ್ಕೊಂಡಿದ್ದು, ನನಗೆ ಗಿಫ್ಟ್ ಕೊಟ್ಟಿದ್ದು, ಅದಾದಮೇಲೆ ಕೆಳಗಡೆ ಹೋಗಿ ಊಟ ಮಾಡಿಕೊಂಡು ಹೊರಟಿದ್ದು ಅಷ್ಟೇ. ಅವರು ತುಂಬ ಜಾಸ್ತಿ ಹೊತ್ತು ಇರಲೇ ಇರಲಿಲ್ಲ. ಪದ್ಮಕ್ಕ ಅವ್ರು ಬಂದಿದ್ದು ನನಗೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಅಣ್ಣವರು ಇಲ್ಲಿವರೆಗೂ ಕರ್ಕೊಂಬರ್ತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಯಾಕಂದರೆ ಅವ್ರ ಮನೆಗೂ ನಮ್ಮ ಮನೆಗೂ ಏನಿಲ್ಲ ಅಂತಂದರೂ ಒಂದು ಹತ್ತತ್ರ ಒಂದು 2 ಅವರ್ಸ್ ಆದರೂ ಜರ್ನಿ ಇರುತ್ತೆ. ಆದರೂ ಪಾಪ ಅಣ್ಣವರು ಅವ್ರ ಆಫೀಸ್ಗೆ ಲೀವ್ ಹಾಕ್ಕೊಂಡು ಕರ್ಕೊಂಬಂದ್ರಲ್ವ, ನನಗೆ ಅದು ತುಂಬ ಖುಷಿ ಆಯಿತು. ಹೇಳ್ಬೇಕು ಅಂತಂತಂದರೆ ಇಂಥ ಒಂದು ಸಂಬಂಧಗಳಿಗೆ ನಾವು ತುಂಬ ಅಂದರೆ ತುಂಬಾ ವ್ಯಾಲ್ಯೂ ಕೊಡಬೇಕು. ಯಾಕಂದರೆ ಅವರಾಗ ಅವರೇ ಬಂದು ಎಲ್ಪ್ ಮಾಡಿ ನಮ್ಮನ್ನು ಒಂದು ಸ್ಥಾನದಲ್ಲಿ ನಿಲ್ಲಿಸಬೇಕು ಅಂತಂದ್ಬಿಟ್ಟು ನಮ್ಮ ಕಷ್ಟ ಕಾಲಕ್ಕೆ ಬಂದು ನಮ್ಮನ್ನು ನೋಡಿರ್ತಾರಲ್ವ, ಅವ್ರನ್ನ ಯಾವತ್ತೂ ಅಷ್ಟೇ ನಾವು ಲೈಫಲ್ಲಿ ಮರಿಬಾರ್ದು ಅಂತಲೇ ನನ್ನೊಂದು ಉದ್ದೇಶ. ನಾನು ಮೊದಲಿಂದನೂ ಅಷ್ಟೇ ನನ್ನ ಕಷ್ಟ ಕಾಲದಲ್ಲಿ ಯಾರ್ಯಾರೆಲ್ಲ ನನಗೆ ಹೆಲ್ಪ್ ಮಾಡಿದಾರೋ ಅವರನ್ನು ಈಗಲೂ ಅಷ್ಟೇ ನಾನು ನೆನೆಸ್ಕೊಳ್ತಾ ಇರ್ತೀನಿ. ಇನ್ನು ನಮ್ಮಪ್ಪ ನಮ್ಮಮ್ಮನೂ ಅಷ್ಟೇ, ನಾನು ಗೃಹ ಪ್ರವೇಶಕ್ಕೆ ಎಲ್ಲರನ್ನೂ ಇನ್ವೈಟ್ ಮಾಡ್ತಾ ಇರಬೇಕಾದ್ರೆ ಮೆನ್ಷನ್ ಮಾಡಿ ಅವರು ಹೇಳಿದ್ರು, ಪದ್ಮಕ್ಕ ಅವರನ್ನು ಕರೆದಿದ್ದೀಯಮ್ಮ ಮರಿಬೇಡಮ್ಮ ಅಂತ ಹೇಳಿದ್ರು. ಯಾಕಂದರೆ ನಮಗೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಅಷ್ಟೊಂದು ಹೆಲ್ಪ್ ಮಾಡಿದ್ದಾರೆ ಅವರು ನಮಗೆ. ನಮ್ಮ ಓನರೇ ಹೇಳಿದ್ರು, ಇಷ್ಟೊಂದು ಫ್ಲ್ಯಾಟನ್ನು ನಾನು ಸೇಲ್ ಮಾಡಿದ್ದೀನಮ್ಮ, ಯಾವ ಫ್ಲ್ಯಾಟು ರಿಜಿಸ್ಟ್ರೇಷನ್ ಕೆಲಸನೂ ಇಷ್ಟು ಬೇಗ ಆಗಿಲ್ಲ, ನಿಮ್ಮ ಫ್ಲ್ಯಾಟ್ ರಿಜಿಸ್ಟ್ರೇಷನ್ ಕೆಲಸ ತುಂಬ ಬೇಗ ಆಯಿತು. ವಿತಿನ್ 1 ಅವರಲ್ಲಿ ಎಲ್ಲ ಕಂಪ್ಲೀಟ್ ಆಗಿ ನಾವು ಬೆಳಗ್ಗೆ 10 ಗಂಟೆಗೆ ಹೋದವರು 1 ಗಂಟೆಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ನಾವು ವಾಪಸ್ ಮನೆಗೆ ಬಂದ್ವಿ. ಅಷ್ಟು ಬೇಗ ನಮಗೆ ಕೆಲಸಗಳಾಯಿತು, ಅಷ್ಟು ಬೇಗ ಅಲ್ಲಿ ಆ ಸಬ್ ರಿಜಿಸ್ಟರ್ ಆಫೀಸರು ನಮ್ಮನ್ನು ರೆಸ್ಪಾಂಡ್ ಮಾಡಿಕೊಂಡ್ರು. ಆಮೇಲೆ ನಮ್ಮ ಫ್ಲ್ಯಾಟು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡಿದ ಲಾಯರ್ ಅಸಿಸ್ಟೆಂಟ್ ಇದ್ದರು ಅವತ್ತಿನ ದಿನ. ಅವ್ರು ಹೇಳಿದ್ರು, ನಿಮಗೆ ಸಬ್ ರಿಜಿಸ್ಟರ್ ಆಫೀಸರ್ ಗೊತ್ತಾ ಅಂತ ಕೇಳಿದ್ರು. ಗೊತ್ತು ಅಂದಿದ್ದಕ್ಕೆ, ಹಾಗಿದ್ರೆ ಬನ್ನಿ, ಅಪಾಯಿಂಟ್ಮೆಂಟ್ ಏನು ಬೇಕಾಗಿಲ್ಲ, ಹೋಗಿ ನೋಡೋಣ ಅಂತಂದರು. ಹೋಗಿ ನೋಡಿದ್ದಕ್ಕೆ ಅವರು ಸುಮ್ಮನೆ ಇದ್ದರು. ಅದಾದಮೇಲೆ ನಾನು ಅಣ್ಣ ಹೆಸ್ರು ಹೇಳಿದೆ, ಈ ರೀತಿಯಾಗಿ ನಾಗಭೂಷಣ್ ಅವರು ರಿಲೇಟಿವ್ಸ್ ನಾವು ಅಂತ ಹೇಳಿದ್ವಿ. ಅವರು ಹೇಳಿದರು ಈ ರೀತಿಯಾಗಿಯೇ ಹೇಳಮ್ಮ ಅಂತ ಹೇಳಿದರು. ಹಾಗಾಗಿ ನಾನು ಹಾಗೆ ಹೇಳಿದೆ. ಹೌದಾ, ಓ ಬನ್ನಿ ಅಂತಂದ್ಬಿಟ್ಟು ಕರೆದು ಆಮೇಲೆ ಎಲ್ಲ ನೋಡಿ ಅವರು ಸಿಗ್ನೇಚರ್ ಹಾಕಿ ಎಲ್ಲ ಕೆಲಸ ಮುಗಿಸಿ ಕಳಿಸ್ಕೊಡಿ ಅಂತಂದ್ಬಿಟ್ಟು ಅವ್ರಿಗೂ ಹೇಳಿದ್ರು. ಸರಿ ಅಂತಂದ್ಬಿಟ್ಟು ನಮಗೆ ಬೇಗ ಕೆಲಸಗಳನ್ನು ಮುಗಿಸಿ ಕಳಿಸ್ಕೊಟ್ರು. ನಿಜ ಹೇಳಬೇಕು ಅಂತಂದರೆ ಪದ್ಮಕ್ಕ, ನಿಮ್ಮ ಋಣ ಮತ್ತು ಅಣ್ಣ ಋಣನ ಯಾವ ರೀತಿಯಾಗಿ ತೀರಿಸಲಿ ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ. ಆದರೆ ಯಾವಾಗಲಾದರೂ ನನಗೆ ಅವಕಾಶ ಸಿಕ್ಕಾಗ ನಿಮ್ಮ ಋಣ ತೀರಿಸೋದಕ್ಕೆ ನಾನು ಟ್ರೈ ಮಾಡೇ ಮಾಡ್ತೀನಕ್ಕ. ಹಾಗೆ ನಮ್ಮ ರಕ್ತ ಸಂಬಂಧಿಗಳೇ ನಮಗೆ ರಿಲೇಟಿವ್ಸ್ ಆಗಬೇಕಾಗಿಲ್ಲ, ನಮಗೆ ಈ ರೀತಿಯಾಗಿ ನಮ್ಮ ಕಷ್ಟ ಕಾಲದಲ್ಲಿ ಬಂದು ಏನೋ ಒಂದು ಹೆಲ್ಪನ್ನು ಮಾಡಿಕೊಡ್ತಾರಲ್ವ, ಅವರೇ ನಮಗೆ ರಿಲೇಟಿವ್ಸ್ ಅಂತ ಆಗೋದು. ಅವರನ್ನು ದೇವರೇ ಕಳಿಸ್ಕೊಟ್ಟಿರ್ತಾರೇನೋ ಅಂತ ನಾನು ನಂಬುತ್ತೀನಿ. ಅವತ್ತು ಅಣ್ಣನೂ ಅದೇ ರೀತಿಯಾಗಿ ಹೇಳಮ್ಮ ಅಂತಂದರು. ಮತ್ತು ಅವ್ರ ಫ್ರೆಂಡ್ಗೂ ಅಷ್ಟೇ, ನಾವು ರಿಲೇಟಿವ್ಸ್ ಅಂತಲೇ ನಮ್ಮನ್ನು ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿದ್ದು ಅವ್ರಿಗೆಲ್ಲರಿಗೂ.
ತುಂಬ ಖುಷಿ ಆಗುತ್ತೆ ಅಕ್ಕ. ನಿಜವಾಗ್ಲೂ ಏನು ಹೇಳಬೇಕು ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ, ಅಷ್ಟು ನನಗೆ ಖುಷಿಯಾಯಿತು. ಅದಕ್ಕೆ ನಾನು ನಿಮ್ಮನ್ನು ಕಳಿಸ್ಕೊಡೋವರೆಗೂ ನಿಮ್ಮ ಜೊತೆ ಜೊತೆಯಲ್ಲೇ ಇದ್ದಿದ್ದು. ನನ್ನ ಒಡ ಹುಟ್ಟಿದ ಅಕ್ಕ ಇದ್ದಿದ್ರು ಇಷ್ಟರ ಮಟ್ಟಿಗೆ ನನಗೆ ಎಲ್ಪ್ ಮಾಡ್ತಾಯಿದ್ರೋ ಇಲ್ವೋ ನನಗೆ ಗೊತ್ತಿಲ್ಲ ಅಕ್ಕ. ನೀವಂತೂ ಅಷ್ಟೊಂದು ನನಗೆ ಎಲ್ಪ್ ಮಾಡಿದ್ದೀರಾ. ಮತ್ತು ಗಿಫ್ಟು ಅಷ್ಟೇ ದುಬಾರಿ ಗಿಫ್ಟೇ ಕೊಟ್ಟಿದ್ದೀರಾ. ಯಾಕಕ್ಕ ಇದೆಲ್ಲ ಅಂತಂದರೆ, ಏ ಇರಲಿ ಬಿಡು ಮಂಜು ಅಂತ ಹೇಳಿದ್ರಿ. ಅದಕ್ಕಿಂತ ಒಳ್ಳೆತನ ಇನ್ನೊಂದು ಬೇಕಕ್ಕ. ನಿಮ್ಮ ಸರಳತೆ ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಮತ್ತು ನಮ್ಮಮ್ಮನೂ ಅಷ್ಟೇ ಒಂದು ಮಾತು ಹೇಳಿದ್ರು, ನೀವು ಹೊರಡ್ಬೇಕಾದ್ರೆ ಕಾರ್ ಹತ್ರ ಹೋಗ್ಬಿಟ್ಟಿದ್ದೀರಾ, ಅದಾದಮೇಲೆ ರಿಟರ್ನ್ ಬಂದು ಏ ಕಾರ್ತಿಕಾಗೆ ನಾನು ಹೇಳಲೇ ಇಲ್ಲ ಮಂಜು ಅಂತಂದ್ಬಿಟ್ಟು ಬಂದು ವಾಪಸ್ ಬಂದು ಕಾರ್ತಿಕ ನಾನು ಹೊರಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರಂತೆ. ಅದಕ್ಕೆ ಅಮ್ಮ ತುಂಬ ಅಂದರೆ ತುಂಬಾ ಮೆಚ್ಕೊಂಡ್ರು ನಿಮ್ಮನ್ನು. ಎಷ್ಟು ಸಿಂಪಲಾಗಿರ್ತಾರೆ ನೋಡು ಅವರುಗಳು. ನಾವು ತುಂಬ ಜನನ ನೋಡಿದ್ದೀವಕ್ಕ, ಒಂದು ಮಟ್ಟಿಗೆ ಬೆಳೆದ ಮೇಲೆ ಒಂಥರ ಬಿಹೇವಿಯರ್ ತೋರಿಸ್ತಾರೆ, ಆದರೆ ನಿಮ್ಮಿಬ್ಬರಲ್ಲೂ ಆ ಒಂದು ಬಿಹೇವಿಯರೇ ಇಲ್ಲ ಅಕ್ಕ. ಅದನ್ನು ನೋಡಿ ನಮಗೆ ಏ ಪರವಾಗಿಲ್ಲಪ್ಪ, ಇಂಥ ಒಂದು ಸಂಬಂಧಗಳು ನಮಗೆ ಕೊನೆವರೆಗೂ ಇರಬೇಕಪ್ಪ ಅಂತಂದ್ಬಿಟ್ಟು ನಾವು ದೇವರ ಹತ್ರ ಕೇಳ್ಕೊಳ್ತೀವಿ ಅಕ್ಕ. ನೆಕ್ಸ್ಟ್ ಇವಾಗ ಈ ವಿಡಿಯೋ ಕ್ಲಿಪ್ಪಿಂಗ್ಸ್ ಬಂದು ಶುಕ್ರವಾರ ಸಂಜೆ ನಾನು ದೇವ್ರ ಪೂಜೆಯನ್ನು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಪೂಜೆ ಮಾಡೋದಕ್ಕೆ ಆಗಲಿಲ್ಲ, ಅತ್ತೆ ಮಾವ ಇದ್ದರು, ಅವ್ರಿಗೆ ಟಿಫನ್ ಮಾಡಿಕೊಡ್ಬೇಕಾಗಿತ್ತು. ಅದಾದಮೇಲೆ ಕೆಲಸಗಳು ಎಲ್ಲಿನ ಕೆಲಸ ಅಲ್ಲೇ ಇತ್ತು. ಹಾಗಾಗಿ ನಾನು ಸಂಜೆಗೆ ಪೂಜೆ ಮಾಡ್ತೀನಮ್ಮ, ರೆಸ್ಟ್ ಮಾಡಿ ಸ್ವಲ್ಪ ಅಂತ ಹೇಳಿದೆ. ಸರಿ ಅಮ್ಮ ಹಾಗೆ ಮಾಡು ಅಂತ ಹೇಳಿದ್ರು. ಈಗ ನಾನು ಸಂಜೆ ದೇವ್ರ ಫೋಟೋಸಲ್ಲಿರುವಂಥ ಹೂವನ್ನೆಲ್ಲ ತೆಗೆದು ಹೊಸ ಹೂವು ಇಟ್ಟು ಇವಾಗ ಪೂಜೆ ಮಾಡಿ ಇವಾಗ ನಾನು ಪದ್ಮಾವತಿ ಸ್ತೋತ್ರನ ಹೇಳ್ಕೊಳ್ತಾ ಇದ್ದೀನಿ ಮತ್ತು ಗಣಪತಿ ಒಂದು ಶ್ಲೋಕನ ಬರಿತಾ ಇದ್ದೀನಿ. ಹಾಗೆ ನಮ್ಮ ಮನೆ ಗೃಹ ಪ್ರವೇಶನ ತುಂಬ ಸಿಂಪಲ್ಲಾಗಿ ಮಾಡಿಕೊಂಡ್ರೆ ಆಯಿತು, ಆಲೋಕಿಸ್ಕೊಂಡು ಬಂದ್ಬಿಡೋಣ ಅಂತಂದ್ಬಿಟ್ಟು ನನ್ನ ಹಸ್ಬೆಂಡ್ ಹೇಳ್ತಾ ಇದ್ರು. ಅದಾದಮೇಲೆ ಸುಮಾರು ಜನ ನಮ್ಮಪ್ಪ, ನಮ್ಮಮ್ಮ, ನಮ್ಮತ್ತೆ, ನಮ್ಮ ಮಾವ ಇವರೆಲ್ಲ ಗೃಹ ಪ್ರವೇಶವನ್ನು ಮಾಡಿ ಅದಾದಮೇಲೆ ಒಂದು 10 ಜನಕ್ಕೆ ಊಟ ಹಾಕಿದ್ರೆ ತುಂಬ ಒಳ್ಳೇದಾಗುತ್ತಪ್ಪ, ಒಳ್ಳೆ ದಿನ ನೋಡಿಕೊಂಡು ಮಂತ್ರ ವೇದ ಘೋಷಣೆಗಳ ಮುಖಾಂತರ ಮಾಡಿಕೊಂಡ್ರೆ ತುಂಬ ಲೈಫಲ್ಲಿ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಅವರು ತುಂಬ ಒತ್ತಾಯ ಮಾಡಿದ್ರು. ಸರಿ ಆಯಿತು ಅಂತಂದ್ಬಿಟ್ಟು ಅವರು ಬಲವಂತಕ್ಕೋಸ್ಕರ ನಾವು ಪೂಜೆಗಳನ್ನು ಚೆನ್ನಾಗಿ ಮಾಡಿಸಿ ಒಂದು 50 ಜನಕ್ಕೆ ಊಟ ಹಾಕ್ಸಿದ್ದು. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಲೈಟೆಲ್ಲ ಆಫ್ ಮಾಡಿ ಆದಮೇಲೆ ಈ ರೀತಿಯಾಗಿ ದೇವ್ರ ಮನೆ ಅನ್ನೋದು ಕಾಣ್ತಾ ಇದೆ. ಹಾಗೆ ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಇನ್ವೈಟ್ ಮಾಡಿದವರಲ್ಲಿ ನಮಗೆ ಒಂದಲ್ಲ ಒಂದು ರೀತಿಯಾಗಿ ಹೆಲ್ಪ್ ಮಾಡಿದವರೇನೆ ನಮ್ಮ ಮನೆ ಇಂಟೀರಿಯರ್ ಅಣ್ಣ, ಅಂದರೆ ನಮ್ಮ ಮನೆಗೆ ಇಂಟೀರಿಯರ್ಸನ್ನು ಮಾಡಿಸ್ಕೊಟ್ಟಿರುವ ಅಣ್ಣ. ಆ ಅಣ್ಣ ಬಂದು ನಮ್ಮ ತವ್ರ ಮನೆ ಊರಿನವರು. ಅವ್ರಿಗಂತೂ ನಾನು ಇಂಟೀರಿಯರ್ಸ್ ಮಾಡಿಸ್ಬೇಕಾದ್ರೆ ಎಷ್ಟು ತಲೆ ತಿಂದಿದ್ದೀನಿ ಅಂತಂದರೆ ತುಂಬಾ ತಲೆ ತಿಂದು ಈ ಇಂಟೀರಿಯರ್ಸನ್ನು ಮಾಡಿಸ್ಕೊಂಡಿದ್ದೀವಿ. ಅವರು ಗೃಹ ಪ್ರವೇಶಕ್ಕೆ ಬಂದಾಗ ನಾನು ಸ್ವಾರಿ ಕೇಳಿದೆ ಅಣ್ಣ ಹತ್ರ, ಅಣ್ಣ ನಾನು ನಿಮಗೆ ತುಂಬ ತಲೆ ತಿಂದೆ ಅಲ್ವಾ ಅಣ್ಣ ಅಂದಿದ್ದಕ್ಕೆ, ಏ ಹಂಗೆಲ್ಲ ಏನಿಲ್ಲಮ್ಮ ಅಂತಂದ್ಬಿಟ್ಟು ಹಾಗೆ ಹೀಗೆ ಮಾತಾಡ್ತಾ ಇರಬೇಕಾದ್ರೆ ನನ್ನ ತಂಗಿ ಅಂದ್ಕೊಂಡೇನೆ ನಾನು ಮಾಡಿಕೊಟ್ನಮ್ಮ, ನನ್ನ ತಂಗಿ ಮನೆ ಇದು ಅಂದ್ಕೊಂಡೆ ನಾನು ಇಂಟೀರಿಯರ್ಸ್ನೆಲ್ಲ ನಾನು ಚೆನ್ನಾಗಿ ಮಾಡಿಸ್ಕೊಟ್ಟಿದ್ದು ಅಂತ ಹೇಳಿದರು. ಅದಾದಮೇಲೆ ಅವ್ರ ಬ್ರದರೇನೆ ನಮಗೆ ಪುರೋಹಿತರನ್ನು ಪರಿಚಯ ಮಾಡಿಸ್ಕೊಟ್ಟಿದ್ದು, ಅವರೇ ಮುಂದೆ ನಿಂತು ಮಾತುಕತೆ ಎಲ್ಲ ಮಾಡಿ ಅಮೌಂಟ್ ಎಲ್ಲ ಫಿಕ್ಸ್ ಮಾಡಿಕೊಟ್ಟಿದ್ದು. ಅದಾದಮೇಲೆ ಪದ್ಮಕ್ಕ ಅವ್ರ ಬಗ್ಗೆ ಗೊತ್ತಲ್ವ, ನಾನು ವೀಡಿಯೋದಲ್ಲಿ ಸಾಕಷ್ಟು ಹೇಳಿದ್ದೀನಿ.
ನೆಕ್ಸ್ಟ್ ಆಮೇಲೆ ನನ್ನ ಹಸ್ಬೆಂಡ್ ಅವರ ಕಸಿನ್ ಫ್ರೆಂಡು ಲಾಯರ್ ಇದ್ರಂತೆ. ಹಾಗಾಗಿ ಅವ್ರು ಹೇಳಿದ್ರು ನಮಗೆ ಈ ರೀತಿಯಾಗಿ ಫ್ಲ್ಯಾಟ್ ಡಾಕ್ಯುಮೆಂಟ್ಸ್ ಎಲ್ಲ ಕೊಡಿ, ಅವ್ರ ಹತ್ರನೇ ವೆರಿಫಿಕೇಷನ್ ಮಾಡಿಸ್ಕೊಳ್ಳೋಣ ಅಂತಂದ್ಬಿಟ್ಟು ಅವರು ಆ ರೀತಿಯಾಗಿ ಮುಂದೆ ಬಂದು ಎಲ್ಪ್ ಮಾಡಿಕೊಟ್ರು. ಯಾಕಂದರೆ ಬೇರೆ ಲಾಯರ್ಗೆ ಕೊಟ್ಟಿದ್ದೀವಿ ಅಂತಂದರೆ ಏನಾದರೂ ಪ್ರಾಬ್ಲಮ್ಸ್ ಇತ್ತು ಅಂತಂದರೆ ಎಲ್ಲ ಸರಿಯಾಗಿದೆ ಅಂತ ಹೇಳ್ಬಿಡ್ತಾರೇನೋ ಅನ್ನೋ ಒಂದು ಭಯಕ್ಕೋಸ್ಕರ ನಾವು ಅವ್ರ ಹತ್ರ ಒಂದು ಹೆಲ್ಪನ್ನು ತೊಗೊಂಡು ಎಲ್ಲ ವೆರಿಫಿಕೇಷನ್ ಮಾಡಿಸ್ಕೊಂಡು ಎಲ್ಲ ಕರೆಕ್ಟಾಗಿದೆ ಅಂದಮೇಲೆ ನಾವು ಫ್ಲ್ಯಾಟನ್ನು ತೊಗೊಂಡಿದ್ದು. ಯಾಕಂದರೆ ಈ ಬೆಂಗಳೂರಲ್ಲಿ ಒಂದು ಮನೆಯನ್ನು ಮಾಡ್ತೀವಿ ಅಂತಂದರೆ ಏನೋ ಒಂದು ರೀತಿಯಾಗಿ ಭಯ ಅಲ್ವಾ, ಯಾವತ್ತಾದರೂ ಬಂದು ರಾಜಕಾಲುವೆ ಬರುತ್ತೆ ಇಲ್ಲಿ ಅಂತಂದ್ಬಿಟ್ಟು ಏನಾದರೂ ಮಾಡಿಬಿಡ್ತಾರೇನೋ ಅನ್ನೋ ಒಂದು ಭಯಕ್ಕೋಸ್ಕರ ನಾವು ಅವ್ರ ಹತ್ರನೇ ವೆರಿಫಿಕೇಷನ್ ಮಾಡಿಸ್ಕೊಂಡ್ವಿ. ಇನ್ನು ನಮ್ಮಪ್ಪ, ನಮ್ಮಮ್ಮ ಮತ್ತು ನನ್ನ ತಮ್ಮ ಬಗ್ಗೆ ಹೇಳೋದೇ ಬೇಡ, ಅವರು ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಬಂದು ನನ್ನ ಜೊತೆಯಾಗಿ ನಿಂತ್ಕೊಂಡ್ರು. ಈ ರೀತಿಯಾಗಿ ನಾವು ಎಲ್ಪ್ ಮಾಡಿದವರನ್ನೇ ಇನ್ವೈಟ್ ಮಾಡಿದ್ದು ಗೃಹ ಪ್ರವೇಶಕ್ಕೆ. ನೆಕ್ಸ್ಟ್ ಇವಾಗ ಶನಿವಾರ ಬೆಳಗ್ಗೆ ಎದ್ದಿದ ತಕ್ಷಣವೇ ನನ್ನ ಕಣ್ಮುಂದೆ ಈ ಐಟಮ್ಸ್ ಎಲ್ಲ ಎಲ್ಲಂದರೆ ಅಲ್ಲಿ ಕಾಣಿಸ್ತಾ ಇತ್ತು. ಹಾಗಾಗಿ ಆದಷ್ಟು ಆದಷ್ಟು ಒಂದು ಸ್ವಲ್ಪ ಪಾತ್ರೆ ಸಾಮಾನುಗಳನ್ನು ಕಿಚನಲ್ಲಿ ಎಲ್ಲ ಕ್ಯಾಬಿನೆಟ್ಸಲ್ಲಿ ಎತ್ತಿಟ್ಕೊಳ್ಳೋಣ ಅಂತಂದ್ಬಿಟ್ಟು ಡಿ ಮಾರ್ಟಿಂದ ಶೆಲ್ಫ್ ಲೈನರ್ ಶೀಟ್ಸನ್ನು ತೊಗೊಂಬಂದಿದ್ನಲ್ಲ, ಅವನ್ನ ಕ್ಯಾಬಿನೆಟ್ಸ್ ಒಳಗಡೆ ಎಷ್ಟು ಅಳತೆಗೆ ಬೇಕೋ ಅಷ್ಟು ಅಳತೆ ಕಟ್ ಮಾಡಿಕೊಂಡು ಅದರೊಳಗಡೆ ಜೋಡಿಸ್ಕೊಂಡು ಇವಾಗ ಪಾತ್ರೆ ಸಾಮಾನುಗಳನ್ನೆಲ್ಲ ಜೋಡಿಸಿ ಇಟ್ಕೊಳ್ತಾ ಇದ್ದೀನಿ. ನಾನು ಡಿ ಮಾರ್ಟಿಂದ ಒಂದು 4 ಶೀಟ್ ರೋಲ್ನ ತೊಗೊಂಬಂದಿದ್ದೆ, ಆಗುತ್ತೆ ಬಿಡು ಅಂತ ಅಂದ್ಕೊಂಡಿದ್ದೆ, ಆದರೆ ಸಾಕಾಗಲಿಲ್ಲ. ಇನ್ನೂ ಸುಮಾರು ಒಂದು 4 ರೋಲ್ ಆದರೂ ಬೇಕಾಗುತ್ತೆ, ನೆಕ್ಸ್ಟ್ ಟೈಮ್ ಹೋದಾಗ ತೊಗೊಂಬರೋಣ ಅಂತಂದ್ಬಿಟ್ಟು ಇವಾಗ ಕೆಲವೊಂದಷ್ಟು ಕ್ಯಾಬಿನೆಟ್ಸ್ಗೆ ಈ ಶೀಟ್ಸನ್ನು ಹಾಕಿ ಅದರೊಳಗಡೆ ಮಾತ್ರ ನಾನು ಪಾತ್ರೆ ಸಾಮಾನುಗಳನ್ನು ಜೋಡಿಸಿಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಟೈಮ್ ಹೋದಾಗ ಇನ್ನೊಂದು 4 ತೊಗೊಂಬಂದು ಎಲ್ಲ ಕಟ್ ಮಾಡಿ ಹಾಕಿ ಆಮೇಲೆ ನೀಟಾಗಿ ಜೋಡಿಸಿಟ್ಕೊಳ್ಳೋಣ ಅಂತಂದ್ಬಿಟ್ಟು ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಈ ಕೆಲಸ ಎಲ್ಲ ಮಾಡೋಷ್ಟರಲ್ಲಿ ಬೆಳಗ್ಗೆ ಒಂದು 10 ಗಂಟೆನೇ ಆಯಿತು. ಇವತ್ತೂ ಅಷ್ಟೇ ನಾನು ಬೆಳಗ್ಗೆ ಪೂಜೆ ಮಾಡೋದಕ್ಕೆ ಆಗಲಿಲ್ಲ. ಬೆಳಗ್ಗೆನೇ ಪೂಜೆ ಮಾಡಿಬಿಟ್ರೆ ಏನಾಗುತ್ತೆ ಅಂತಂದರೆ ಬೇರೆ ಮನೆ ಕೆಲಸಗಳು ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಈ ಮನೆ ಕೆಲಸಗಳೆಲ್ಲ ನೀಟಾಗಿ ಮುಗಿಸ್ಬಿಟ್ಟು ಸಂಜೆಗೆ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಇವಾಗ ಮಾತ್ರ ನಾನು ಸಂಜೆನೇ ಮಾಡ್ತಾಯಿದ್ದೀನಿ. ಅದಲ್ಲದೆ ಸಂಜೆಗೆ ದೇವರನ್ನು ಕಲಿಸ್ತೀವಿ ಅಂತಂದ್ಬಿಟ್ಟು ಪುರೋಹಿತರು ಹೇಳಿದರು, ಬರ್ತೀವಿ ಅಂತಂದ್ಬಿಟ್ಟು. ಸರಿ ಬಿಡು, ಅವಾಗೆ ಫ್ರೆಶ್ ಆಗಿ ಸ್ನಾನ ಮಾಡಿಕೊಂಡು ದೇವ್ರು ಕಲಿಸ್ತಾರೆ, ಅವಾಗೆ ಪೂಜೆ ಮಾಡಿದ್ರೆ ಆಯಿತು ಅಂತಂದ್ಬಿಟ್ಟು ನಾನು ಬೆಳಗ್ಗೆ ಏನು ಪೂಜೆ ಮಾಡಲಿಲ್ಲ. ನನಗಂತೂ ಕಿಚನ್ ಅನ್ನೋದು ಸ್ಪೇಷಿಯಸ್ ಆಗಿದೆ. ನನ್ನ ಹತ್ರ ಇರುವ ಪಾತ್ರೆ ಸಾಮಾನುಗಳೆಲ್ಲ ಜೋಡಿಸಿಟ್ಕೊಂಡು ಇನ್ನೂ ಸುಮಾರು ಜಾಗ ಅನ್ನೋದು ಉಳಿತಾ ಇದೆ. ಆದರೆ ನಮ್ಮಮ್ಮ ಹೇಳ್ತಾಯಿದ್ರು, ಇನ್ನೊಂದು ಸ್ವಲ್ಪ ಸಾಮಾನುಗಳನ್ನು ತಂದು ಕೊಡ್ಲಾ, ಇವಾಗ ಜಾಗ ಅನ್ನೋದಿದೆ ಅಂತ ಹೇಳ್ತಾ ಇದೀಯಾ ಅಂತಂದರು. ಅಯ್ಯೋ ಬೇಡಮ್ಮ, ನನಗೆ ಪಾತ್ರೆ ಸಾಮಾನುಗಳಂದರೆ ನನಗೆ ಅಷ್ಟಾಗಿ ಇಷ್ಟ ಇಲ್ಲ. ಇರಬೇಕು ಅಂದರೆ ಎಷ್ಟು ಬೇಕೋ ಅಷ್ಟು ಇರಬೇಕು, ನಮಗೆ ತೀರಾ ಇದಿರಲಿ ಅದಿರಲಿ ಅಂತಂದ್ಬಿಟ್ಟು ಶೋಗೆಲ್ಲ ನಾನು ಇಟ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಸಾಕು ನಮ್ಗೆ ಎಷ್ಟು ಬೇಕೋ ಅಷ್ಟಿದೆ ಅಂತ ಹೇಳಿದೆ.
ಇನ್ನು ನನ್ನ ತಮ್ಮ ಬಗ್ಗೆ ಹೇಳಬೇಕು ಅಂತಂದರೆ, ಅವನಂತೂ ನನ್ನ ಕಷ್ಟ ಸುಖದಲ್ಲಿ ಹೆಜ್ಜೆ ಹೆಜ್ಜೆಗೂ ಬಂದು ನನ್ನ ಬೆನ್ನೆಲುಬಾಗಿ ನಿಂತ್ಕೊತಾ ಇದ್ದಾನೆ. ಅವನು ಏನು ಕೊಡ್ತಾನೋ ಬಿಡ್ತಾನೋ ನನಗೆ ಗೊತ್ತಿಲ್ಲ, ಆದರೆ ಏನೇ ಒಂದು ಕಷ್ಟ ಅಂತಂದರೂ ಬಂದು ಅವ್ನು ನಿಂತ್ಕೊಂಡು ಅವನ ಕೈಲಾದ ಮಟ್ಟಿಗೆ ಅವನು ಬಂದು ಹೆಲ್ಪ್ ಮಾಡಿಬಿಟ್ಟು ಹೋಗ್ತಾನೆ. ನಾನಂತೂ ಅಷ್ಟೇ, ನಮ್ಮಮ್ಮ ಹತ್ರ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾನು ಅವನ್ನ ಒಂದು ಸ್ಥಾನದಲ್ಲಿ ನಿಲ್ಲಿಸ್ತೀನಮ್ಮ, ನೀನು ಹೆದರ್ಕೋಬೇಡ, ನಾನಿದ್ದೀನಿ ಅವನಿಗೆ ಪ್ರತಿಯೊಂದು ಕ್ಷಣನೂ, ಪ್ರತಿಯೊಂದು ದಿನಾನೂ, ಪ್ರತಿಯೊಂದು ಸೆಕೆಂಡ್ಗೂ ಅವನಿಗೆ ನಾನು ಬೆನ್ನೆಲುಬಾಗಿ ನಿಂತ್ಕೊತೀನಿ. ಅವನಿಗೆ ನಾನು, ನನಗವನು ಅಂತಂದ್ಬಿಟ್ಟು ನಾವಿಬ್ಬರು ಶೇರ್ ಮಾಡಿಕೊಂಡು ಒಳ್ಳೆ ಕಷ್ಟ ಸುಖದಲ್ಲಿ ಜೊತೆಯಾಗಿರ್ತೀವಮ್ಮ ಅಂತಂದ್ಬಿಟ್ಟು ಹೇಳ್ತಿರ್ತೀನಿ. ನನಗೆ ಇನ್ನೊಂದೇನು ಪ್ರಾಬ್ಲಮ್ಮು ಅಂತಂದರೆ, ಈ ಸಣ್ಣ ಸಣ್ಣದಾಗಿ ಕೆಲಸಗಳಿದ್ದಾಗ ನಾನು ಬೇಗ ಮುಗಿಸ್ಕೊಂಡ್ಬಿಡ್ತೀನಿ, ನೀಟಾಗಿ ಮಾಡ್ತಾಯಿರ್ತೀನಿ. ಆದರೆ ಈ ಪಾತ್ರೆ ಸಾಮಾನುಗಳೆಲ್ಲ ಮನೆಯಲ್ಲಿ ಎಲ್ಲಂದ್ರಲ್ಲಿತ್ತು ಅಂತಂದರೆ ಎಲ್ಲಿಂದ ಶುರು ಮಾಡ್ಲಪ್ಪ, ಯಾವ ಕೆಲಸ ಕಂಪ್ಲೀಟ್ ಮಾಡ್ಲಪ್ಪ ಅಂತಂದ್ಬಿಟ್ಟು ನನಗೆ ತಲೆ ಕೆಟ್ಟೋಗ್ತಾ ಇರುತ್ತೆ. ನಮ್ಮ ಅತ್ತೆ ಹೇಳಿದ್ರು, ನಾನು ಬಂದು ಮಾಡ್ಕೊಡ್ತೀನಮ್ಮ ಅಂತಂದ್ಬಿಟ್ಟು. ಬೇಡ ಬಿಡಿ ಅಮ್ಮ ಅಂತಂದೆ. ಇಲ್ಲ ನೀನು ಸುಮ್ಮನಿರಮ್ಮ, ನಾನು ಭಾನುವಾರ ಬರ್ತೀನಿ ಅಂತಂದ್ಬಿಟ್ಟು ಭಾನುವಾರ ಅವ್ರು ಬಂದು ಎಷ್ಟು ಕೆಲಸ ಮಾಡಿಕೊಟ್ರು ಅಂದರೆ ತುಂಬ ಕೆಲಸನೇ ಮಾಡಿಕೊಟ್ರು. ಈ ಸಲನೇ ಒಂದು ಸ್ವಲ್ಪ ಕೆಲಸಗಳಿಗೆ ನನಗೆ ಅತ್ತೆ ಬಂದು ಹೆಲ್ಪ್ ಮಾಡಿದ್ದು. ನೆಕ್ಸ್ಟ್ ಈಗ ಶನಿವಾರ ಮಧ್ಯಾಹ್ನ ಹಾಗೆ ನನ್ನ ತಮ್ಮ ಬಂದು ಅವನು ಇಲ್ಲಿ ರೂಮಲ್ಲಿ ಮಂಚನೆಲ್ಲ ತೊಗೊಂಡೋಗಿ ಆ ಮನೆಯಲ್ಲಿ ಹಾಕಿ, ಬೀರುಗಳನ್ನೆಲ್ಲ ತೊಗೊಂಡೋಗಿ ಆ ಮನೆಯಲ್ಲಿ ಶಿಫ್ಟ್ ಮಾಡಿ ಎಲ್ಲ ಸೆಟ್ ಮಾಡಿ ಇಡ್ತಾ ಇದ್ದ. ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಎಲ್ಲ ಐಟಮ್ಸ್ನು ಅವನು ಒಂದೊಂದೇ ಸಾಗಿಸ್ಕೊಡ್ತಾ ಇದ್ದಾನೆ. ನಾನು, ನನ್ನ ಹಸ್ಬೆಂಡು ಮತ್ತು ನನ್ನ ತಮ್ಮ ಮೂರು ಜನ ತಗೊಂಡೋಗಿ ಎತ್ಲಾ ಬೇಡ ಎತ್ಲಾ ಬೇಡ ಅಂತಂದ್ಬಿಟ್ಟು ಹೆಂಗೋ ಹಂಗೆ ಸರ್ಕಸ್ ಮಾಡಿಕೊಂಡು, ಪಕ್ಕದಲ್ಲೇ ಅಲ್ವಾ, ಹಾಗಾಗಿ ನಮಗೆ ತುಂಬ ಅಂದರೆ ತುಂಬಾ ಈಸಿ ಆಯಿತು. ಮೂರು ಜನ ಸೇರಿಕೊಂಡು ಎಲ್ಲ ಸೆಟ್ ಮಾಡಿ ಇಟ್ಕೊಂಡ್ವಿ. ಇವಾಗ ಒಂದೊಂದೇ ಸಾಮಾನನ್ನು ಸಾಗಿಸ್ತಾ ಇದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಇನ್ನೂ ದೇವ್ರ ಮಂಟಪ ಇದೆ, ಇಲ್ಲಿ ನನ್ನ ಬ್ರದರ್ ಇನ್ಲದು ಟೇಬಲ್ ಇದೆ, ಮತ್ತು ಬೀರುಗಳು ಇದೆ, ಮಂಚ ಒಂದು ಸಾಗಿಸಿದ್ವಿ, ಮತ್ತು ವಾಷಿಂಗ್ ಮಷಿನ್ನು, ಫ್ರಿಜ್ಜು ಇವೆಲ್ಲ ಸಾಗಿಸ್ಕೊಳ್ತಾ ಇದ್ದೀವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಇನ್ನು ನೆಕ್ಸ್ಟ್ ವಿಡಿಯೋ ಬಂದು ನಮ್ಮದು 6th year wedding ಆ್ಯನಿವರ್ಸರಿಗೆ ನನ್ನ ಹಸ್ಬೆಂಡು ಎಷ್ಟು ದುಬಾರಿ ಗಿಫ್ಟನ್ನು ಕೊಟ್ಟರು ಅನ್ನೋದನ್ನು ಶೇರ್ ಮಾಡ್ಕೊಳ್ತೀನಿ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದರೆ, ಮೋಟಿವೇಶನ್ ಅನಿಸಿದರೆ, please do like, share, comment and subscribe to my channel. Thank you for watching my video. Have a nice day. Bye.